ವಾರಿಜಾಸನೆ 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 ಸಕಲ ಶಾಸ್ತ್ರ ವಿಚಾರದುದ್ಭವೇ ವಚನ ರಚನೋದ್ಧಾರೆ ಶ್ರುತಿ ಪೌರಾಣದಾಗಮ ಸಿದ್ಧಿದಾಯಕಿಯೇ ಶೌರಿ ಸುರಪತಿ ಸಕಲ ಮುನಿ ಜನ ಸೂರಿಗಳಿಗನುಪಮದ ಯುಕುತಿಯೇ ಶೌರಿ ಸುರಪತಿ ಸಕಲ ಮುನಿಜನ ಸೂರಿಗಳಿಗೆ ಅನುಪಮದ ಯುಕುತಿಯೇ ಶಾರದೆಯೇ ವಾರಿಜಾಸನ ಶಾರದೆಯೇ ಸಕಲ ಶಾಸ್ತ್ರ ವಿಚಾರದುದ್ಭವ ಶಾರದೆಯೇ ವಚನ ರಚನೋದ್ಧಾರ ಶಾರದೆಯೇ ಶ್ರುತಿ ಪೌರಾಣದಾಗಮ ಸಿದ್ಧಿದಾಯಕಿಯೇ ಶಾರದೆಯೇ ಶೌರಿ ಸುರಪತಿ ಸಕಲ ಮುನಿಜನ ಸೂರಿಗಳಿಗನುಪಮದ ಯುಕುತಿಯೇ ಶಾರದೆಯೇ ನರ್ತಿಸುಗೆ ನಲಿದೊಲಿದೆನ್ನ ಜಿಹ್ವೆಯಲೇ ಶಾರದೆಯೇ ಎನ್ನ ಜಿಹ್ವೆಯಲಿ ನಲಿದು ಒಲಿದು ನರ್ತಿಸುಗೆ.
ಐದನೇ ಪದ್ಯದಲ್ಲಿ ಮಹಾಕವಿ ಸರಸ್ವತಿ ಸ್ತುತಿಯನ್ನ ಮಾಡ್ತಾ ಇದ್ದಾನೆ. ವಾರಿಜಾಸನೆ ಸಕಲ ಶಾಸ್ತ್ರ ವಿಚಾರದೊದ್ಭವೇ, ಕಮಲವನ್ನು ಆಸನವಾಗಿ ವಾಸನವಾಗಿ ಇರಿಸಿಕೊಂಡು ಕೊಂಡವಳೇ, ಸಕಲ ಶಾಸ್ತ್ರ ವಿಚಾರದುದ್ಭವೆ, ಸರಸ್ವತಿ ಶಾಸ್ತ್ರಮಯಿ ಅಂತ ಲಲಿತಾ ಸಹಸ್ರನಾಮ ಹೇಳೋದ್ರಿಂದ ಸಕಲ ಶಾಸ್ತ್ರಕ್ಕೂ ಇವಳು, ಸಕಲ ಶಾಸ್ತ್ರಗಳ ಹುಟ್ಟಿಗೆ ಇವಳು ಕಾರಣಳು ಅಂತ ವಿಚಾರದುದ್ಭವೆ ಸರಸ್ವತಿ ಶಾಸ್ತ್ರಮಯಿ ಅಂತ ಹೇಳೋದ್ರಿಂದ ಸರಸ್ವತಿ ಶಾಸ್ತ್ರಕ್ಕೆಲ್ಲ ಇವಳು ಆಧಾರ ಸ್ತಂಭಳಾಗಿದ್ದಾಳೆ, ಇವಳೇ ಹುಟ್ಟಾಗಿದ್ದಾಳೆ ಶಾಸ್ತ್ರಗಳಿಗೆ. ವಚನ ರಚನೋದ್ಧಾರೆ, ವಚನ ಅಂದ್ರೆ ವಾಕ್, ವಾಕ್ಶಕ್ತಿಯನ್ನ ಉದ್ಧರಿಸುವವಳು, ಹೆಚ್ಚು ಮಾಡತಕ್ಕಂಥವಳೇ. ಶ್ರುತಿ ಪೌರಾಣದಾಗಮ ಸಿದ್ಧಿದಾಯಕಿ, ವೇದ ಪುರಾಣ ಆಗಮಗಳ ಸಿದ್ಧಿಯನ್ನ ದಯಪಾಲಿಸುವವಳೇ. ಶೌರಿ ಸುರಪತಿ ಸಕಲ ಮುನಿಜನ ಸೂರಿಗಳಿಗನುಪಮದ ಅಂತ ಇದ್ದಾನೆ ಕವಿ. ಶೌರಿ ವಿಷ್ಣುವಿಗೆ, ದೇವೇಂದ್ರನಿಗೆ, ಸಕಲ ಮುನಿಜನ ಮುನಿಜನರಿಗೆ, ಸೂರಿಗಳು ಅಂದ್ರೆ ವಿದ್ವಾಂಸರಿಗೆ ಅಸಮಾನವಾದಂತಹ, ಅನುಪಮ ಅಂದ್ರೆ ಅಸಮಾನ, ಅಸಮಾನವಾದಂತಹ ಯುಕುತಿಯೇ, ಯುಕುತಿಯನ್ನ ದಯಪಾಲಿಸುವವಳೆ. ಯುಕುತಿ ಅಂದ್ರೆ ನಿಘಂಟಿನಲ್ಲಿ ಕುಶಲತೆ ಅನ್ನೋ ಒಂದು ಅರ್ಥ ಇದೆ. ಕುಶಲ ಅನ್ನುವ ಪದಕ್ಕೆ ವ್ಯುತ್ಪತ್ತಿ ಬಹಳ ಚೆನ್ನಾಗಿದೆ. ಕುಶಂ ಲೂನಾತೀತಿ ಕುಶಲಂ ಅಂತ ಹೆಸರು. ಕುಶ ಅಂದ್ರೆ ದರ್ಭೆ. ದರ್ಭೆಯನ್ನ ಕತ್ತರಿಸಬೇಕಾದ್ರೆ ತುಂಬಾ ಜಾಗರೂಕತೆಯಿಂದ ಕತ್ತರಿಸಬೇಕು. ಇಲ್ಲದೆ ಹೋದ್ರೆ ಅದು ತುಂಬಾ ಚೂಪಿರೋದ್ರಿಂದ ಕೈ ಏಟಾಗ್ಬಿಡುತ್ತೆ. ಅದನ್ನ ಹೇಗೆ ಹೇಗೋ ಕತ್ತರಿಸೋದಿಕ್ಕಾಗೋದಿಲ್ಲ. ಹಾಗೆ ಅದು ತುದಿ ಕೂಡ ಅಗ್ರಭಾಗ ಕೂಡ ಮುರಿದು ಹೋಗಬಾರ್ದು. ಅದರ್ಥ ಏನಪ್ಪಾ ಅಂದ್ರೆ, ಯಾರು ಕೌಶಲ್ಯದಿಂದ ಕುಶಲತೆಯಿಂದ ದರ್ಭೆಯನ್ನ ಕತ್ತರಿಸ್ತಾರೋ ಅವರು ಕುಶಲಿಗಳು ಅನ್ನೋ ಅರ್ಥ. ಕೌಶಲ್ಯ ಅಂತಂದ್ರೆ ಇಂಗ್ಲಿಷ್ನಲ್ಲಿ ಸ್ಮಾರ್ಟ್ ವರ್ಕಿಂಗ್ ಅಂತ ಹೇಳೋದಿಲ್ವಾ ಈಗಿನ ಕಾಲದ ಆ ಪರಿಭಾಷೆಯಲ್ಲಿ. ಹಾಗೆ ಯಾರು ಆ, ತಾಯಿ ಜಗತ್ ಜಗಜ್ಜನನಿಯ ಸರಸ್ವತಿ ಕೌಶಲ್ಯವನ್ನ ದಯಪಾಲಿಸತಕ್ಕಂಥವಳೇ ಆಗಿರುವಂತಹ ಶಾರದೆಯೇ ಸೂರಿಗಳಿಗೆ ಅನುಪಮದ ಯುಕುತಿಯೇ. ಅಂದ್ರೆ ಇವರು ಎಲ್ರಿಗೂ ಕೂಡ ಅಸಮಾನತೆಯಾದಂತಹ ವಿಷ್ಣು ಇಂದ್ರ ಎಲ್ಲಾ ಮುನಿಜನರಿಗೂ ಕೂಡ ಇವಳು ಅಸಮಾನವಾದಂತಹ ಕೌಶಲ್ಯವನ್ನ ಕೊಟ್ಟಿದ್ದಾಳೆ, ನಮಗೂ ಕೊಡು. ಶಾರದೆಯ ನರ್ತಿಸುಗೆ ನಲಿದೊಲಿದೆನ್ನ ಜಿಹ್ವೆಯಲಿ. ಅಂತಹ ತಾಯಿ ಶಾರದಾಂಬೆ, ನೀನು ನನ್ನ ನಾಲಿಗೆಯಲ್ಲಿ ನರ್ತಿಸುತ್ತಿರುವಂತ ವಿನಮ್ರವಾಗಿ ಮಹಾಕವಿ ಕುಮಾರವ್ಯಾಸ ಹೇಳುತ್ತಿದ್ದಾನೆ.